ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಈ ದೃಶ್ಯಗಳು ದೇಶದ ಜನರನ್ನ ಹುಬ್ಬೇರಿಸುವಂತೆ ಮಾಡಿದೆ. ಅತಿ ದೊಡ್ಡ ಬದಲಾವಣೆಗೆ ನಾಂದಿ ಹಾಡಿದ್ರಲ್ಲ NarendraModi. ಅಭಿವೃದ್ಧಿ ಮತ್ತು ಬೇರೆ ಬೇರೆ ರಾಜಕೀಯ ಜಟಾಪಟಿಗಳು ಅದೆಲ್ಲ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಹೊಸದೊಂದು ವಿಚಾರವನ್ನ ದೇಶದಲ್ಲಿ ಇಷ್ಟು ಕೋಟಿ ಕೋಟಿ ನೂರಾರು ಕೋಟಿ ಜನ ಇರುವಂಥ ಜನಸಂಖ್ಯೆಯ ಭಾರತ ದೇಶದಲ್ಲಿ ಬಿತ್ತಿ ಬೆಳೆಯುವಲ್ಲಿ ಯಶಸ್ವಿಯಾಗಿ ಬಿಟ್ರ Modi ಅನ್ನೋದಕ್ಕೆ ಸಾಕ್ಷಿಯಂತೆ ಸಿಗ್ತಾ ಇದೆ ಈ ದೃಶ್ಯಗಳು, ಈ ಬೆಳವಣಿಗೆಗಳು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Mahakumbh ಕ್ಕೆ ಶತಮಾನದಲ್ಲಿ ಅತ್ಯಂತ ಅಪರೂಪ ಅಂತಾನೆ ಭಾವಿಸಲಾಗಿರುವ ಶ ಈ Mahakumbh ಕ್ಕೆ ತೆರೆ ಬಿದ್ದಿದೆ. ಅತ್ಯದ್ಭುತವಾದಂಥ ಒಂದು ಕಾರ್ಯಕ್ರಮ ಅಂತ ದೇಶ ವಿದೇಶದಲ್ಲೆಲ್ಲ ಜನ ಕೊಂಡಾಡಿದ್ದಾರೆ. ಎಕ್ಸ್ಪೆಕ್ಟ್ ಮಾಡಿದ್ದು ನಲವತ್ತು ನಲವತ್ತೈದು ಕೋಟಿ ಜನ, ಅದರಲ್ಲಿ ಹೋಗಿದ್ದು ಮಿಂದೆದ್ದಿದ್ದು ಅರವತ್ತೈದು ಕೋಟಿ ಜನ ಅನ್ನೋದು ಪುಳಕಿತರನ್ನಾಗಿಸುವಂಥ ಒಂದು ಮಾಹಿತಿ. ಈ ಅಂಕಿಅಂಶದ ಬಗ್ಗೆನೂ ಜನಕ್ಕೆ ಡೌಟ್ ಇದೆ, ಸುಮಾರು ಜನಕ್ಕೆಲ್ಲ. ಇದು ಸುಳ್ಳಿರಬಹುದು, ಅವ್ರು ಹೇಳಿಬಿಟ್ರೆ ನಾವು ಹೆಂಗೆ ನಂಬೋದು? ಅರವತ್ತೈದು ಕೋಟಿ ಜನ ಅಂದ್ರೆ ಇಡೀ ದೇಶದಲ್ಲಿ ಬಹುಪಾಲು ಜನ ಅಲ್ಲೇ ಹೋಗಿದ್ರ ಹಾಗಾದ್ರೆ? ಈ ರೀತಿ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅದಕ್ಕೆ ಯೋಗಿ ಸರ್ಕಾರ ಕೊಡ್ತಾ ಇರೋ ಉತ್ತರ ಎ ಐ ಕ್ಯಾಮ್ರಾದ ಮೂಲಕ ರೆಕಾರ್ಡ್ ಆಗಿರುವಂತಹ ಅಂಕಿಅಂಶ ಅಂತ. ಇದೆಲ್ಲದರ ನಡುವೆ ಓಕೆ, ಅಲ್ಲಿ ಕುಂಭಮೇಳ ಆಯ್ತು, ಮುಳುಗೆದ್ರು, ರಾಜಕೀಯ ಜಟಾಪಟಿ ಆಯ್ತು, ಇದ್ರ ಸುತ್ತ Modi ವಾಗ್ದಾಳಿ ನಡೆಸಿದ್ರು, ಯೋಗಿ ವಾಗ್ದಾಳಿ ನಡೆಸಿದ್ರು, ಎಲ್ಲ ಸರಿ. ಆದ್ರೆ ಈ ಒಂದು ಕಾರ್ಯಕ್ರಮದ ಮೂಲಕ ಅತಿ ದೊಡ್ಡ ಸಾಕ್ಷಿಯೊಂದು ಸಿಗ್ತಾ ಇದೆ, ಇದೊಂದು ದೊಡ್ಡ ಬದಲಾವಣೆ ದೇಶದಲ್ಲಿ ಆಗಿದೆ ಅನ್ನೋದಿಕ್ಕೆ. ಅದೇನು ನೋಡ್ತಾ ಹೋಗೋಣ ಒನ್ ಬೈ ಒನ್. ನೋಡಿ, ಕರ್ನಾಟಕದ ಬಜೆಟ್ಗಿಂತಾನೂ ಹೆಚ್ಚು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಯೋಗಿ ಸರ್ಕಾರಕ್ಕೆ ಇದೊಂದು ಕುಂಭಮೇಳದಿಂದ ಸಿಗ್ತಿರುವಂತ ಆದಾಯ. ಖರ್ಚು ಮಾಡಿದ್ದು ಏಳು ಎಂಟು ಹತ್ತು ಸಾವಿರ ಕೋಟಿ, ಅಲ್ಲಿ ಎಲ್ಲ ತಯಾರಿಗೆ, ರೈಲ್ವೆ ಓಡಾಟ ಮತ್ತೊಂದು ಅಂತ ಹತ್ತು ಸಾವಿರ ಕೋಟಿ ತನಕನೂ ವೆಚ್ಚ ಆಗಿದೆ. ಆದರೆ ವಾಪಸ್ ಬರುತ್ತೆ ಅಂತ ನಿರೀಕ್ಷೆ ಮಾಡಿದ್ದು ಎರಡರಿಂದ ಮೂರು ಲಕ್ಷ ಕೋಟಿ, ಈಗ ನಾಲ್ಕು ಲಕ್ಷ ಕೋಟಿ ಆದಾಯ ಬೊಕ್ಕಸಕ್ಕೆ ಬಂದಿದೆ ಅನ್ನೋದು ಅತ್ಯಂತ ಮಹತ್ವದ್ದು. ಕರ್ನಾಟಕ ಸರ್ಕಾರದ ಕಳೆದ ವರ್ಷ ಬಜೆಟ್ ಮಂಡನೆ ಮಾಡಿದ್ದು ಮೂರು ಪಾಯಿಂಟ್ ನಾಲ್ಕು ಏಳು ಲಕ್ಷ ಕೋಟಿ ರೂಪಾಯಿ, ಅದಕ್ಕಿಂತ ಹೆಚ್ಚು ಗಾತ್ರ ನಲವತ್ತೈದು ದಿನಗಳ ಉತ್ಸವದಿಂದಾಗಿ ಯೋಗಿ ಸರ್ಕಾರಕ್ಕೆ ಹರಿದು ಬಂದಿದೆ. ಅಂದ್ರೆ ಟೆಂಪಲ್ ಟೂರಿಸಂ ಮತ್ತು ಆಧ್ಯಾತ್ಮದ ಮೂಲಕವೂ ಕೂಡ ಒಂದು ರಾಜ್ಯದ ಜಿ ಡಿ ಪಿಗೆ ಅತಿ ದೊಡ್ಡ ಕೊಡುಗೆ ಸಿಕ್ಕಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಜಗತ್ತನ್ನೇ ನಿಬ್ಬೆರಗಾಗಿಸಿರುವಂತ ಈ Mahakumbh ಸನಾತನ ಧರ್ಮದ ಬಗೆಗಿನ ಆಕರ್ಷಣೆಯನ್ನ, ಈ ಧರ್ಮದ ಸೌಂದರ್ಯವನ್ನ, ಇಲ್ಲಿರುವ ಒಗ್ಗಟ್ಟನ್ನ ಸಾರಿರುವಂತ ಅತ್ಯದ್ಭುತವಾದ ಕಾರ್ಯಕ್ರಮವಾಗಿ ಅಚ್ಚುಕಟ್ಟಾಗಿ ಮುಕ್ತಾಯಗೊಳ್ತಲ್ವಾ, ತೆರೆ ಬಿತ್ತಲ್ವಾ. ಈಗ ಒಂದಿಷ್ಟು ಟೀಕೆ ಟಿಪ್ಪಣಿ, ಕೆಲವು ಅವಘಡಗಳು, ದುರದೃಷ್ಟವಶಾತ್ ಆಗಿದ್ದು, ಇದೆಲ್ಲವನ್ನ ಹೊರತುಪಡಿಸಿ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆಯ ಗಾಳಿ ಬೀಸಿದೆ ಅನ್ನೋದಕ್ಕೆ ಸಾಕ್ಷಿಯನ್ನ ತೋರಿಸಿದ ಈ Mahakumbh. ಏನದು ಬದಲಾವಣೆ ಅಂದ್ರೆ, Modi ಕಾಲದಲ್ಲಾದ ಬದಲಾವಣೆ ಅನ್ನೋದನ್ನ ಓಪನ್ ಆಗಿ ಹೇಳಬಹುದು. ಅದನ್ನ ಎಲ್ಲರೂ ಒಪ್ಕೊಳ್ಳೇಬೇಕಾದಂಥ ವಿಚಾರ ಎದ್ದು ಕಾಣುತ್ತೆ, ಕಣ್ಣಿಗೆ ಕಾಣುತ್ತೆ, ಬರೀ ಕಣ್ಣಿಗೆ. ನೋಡಿ, ಮೊದಲು ಕೆಲವು ವರ್ಷಗಳ ಹಿಂದಕ್ಕೆ ಹೋದ್ರೆ ನಾವು ನಮ್ಮ ಧರ್ಮದ ಆಚರಣೆಯನ್ನ ಓಪನ್ ಆಗಿ ಯಾರು ತೋರಿಸ್ಕೊಳ್ತಾ ಇರ್ಲಿಲ್ಲ. ಅದೊಂಥರ ಮುಜುಗರದ ಸಂಗತಿ ಆಗಿತ್ತು. ಧರ್ಮವನ್ನ ಮನೆ ಹೊರಗಲ್ಲ ತೋರಿಸ್ಬಾರ್ದು, ನಮ್ಮ ಮನೆ ಒಳಗಷ್ಟೇ ಇಟ್ಕೊಳ್ಬೇಕು ಅನ್ನೋದು. ಯಾಕಂದ್ರೆ ಹಿಂದೂ ಧರ್ಮಕ್ಕೆ ಮಾತ್ರ ಜಾತ್ಯತೀತವಾದ ಸೀಮಿತ ಅನ್ನುವಂಥ ಪರಿಸ್ಥಿತಿ ರಾಜಕೀಯ ಕಾರಣಗಳಿಂದಾನೋ ಅಥವಾ ಹಲವು ದಶಕಗಳಿಂದ ಆಳಿದ ವರ್ಗದಿಂದಾನೋ ಸೃಷ್ಟಿಯಾಗಬಿಟ್ಟಿತ್ತು. ಜಾತ್ಯತೀತ ಮನೋಭಾವದಲ್ಲಿದ್ರೆ ಗೌರವ, ನಮ್ಮ ಧರ್ಮದ ಪ್ರದರ್ಶನ ಅದಷ್ಟು ಚಂದ ಕಾಣಲ್ಲ ಹೊರಗಡೆ, ಗೌರವ ಘನತೆಯಲ್ಲ ಅನ್ನುವಂಥ ಒಂದು ಭಾವನೆ ಇತ್ತು. ಸೊ ಒಳಗಡೆ ಏನೇ ಇದ್ರೂ ಹೊರಗಡೆ ಅದರ ಪ್ರದರ್ಶನವಾಗ್ಲಿ ಆಚರಣೆ ಆಗ್ಲಿ ಮಾಡೋದಕ್ಕೆ ಹಿಂಜರಿತಿದ್ರು ಜನ. ಆ ಹಿಂಜರಿಕೆ ಹೋಯ್ತು. ನನ್ನ ಧರ್ಮ ಅತ್ಯಂತ ಶ್ರೇಷ್ಠವಾಗಿದೆ ಮತ್ತು ಅದನ್ನ ನಾನು ಬಹಳ ಹೆಮ್ಮೆಯಿಂದ ತೋರಿಸ್ಕೊಳ್ತೀನಿ ಅನ್ನುವಂಥ ಒಂದು ಭಾವನೆ ಬಂತು. ಅದರ ರಾಯಭಾರಿಯಾದ್ರು Modi. ಅದರ ಇಂಪ್ಯಾಕ್ಟ್ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಯಾರು ಏನೇ ಹೇಳಬಹುದು, ಅವರು ಕ್ಯಾಮ್ರಾ ಹಿಡ್ಕೊಂಡು ಹೋಗಿ ಕೇದಾರ್ನಾಥ್ ಅಲ್ಲಿ ಕೂತ್ರು, ಕ್ಯಾಮ್ರಾ ಹಿಡ್ಕೊಂಡು ಮುಳುಗೆದ್ರು, ಕುಂಭಕ್ಕೆ ಹೋಗ್ತಾರೆ, ಇನ್ನೊಂದ್ ಕಡೆ ಹೋಗ್ತಾರೆ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಅವರು ಮಾಡಿದಂಥ ಸೇವೆ, ಪೂಜೆ, ಪುನಸ್ಕಾರ ಎಲ್ಲವೂ ಕೂಡ ಮುನ್ನೂರ ಅರವತ್ತು ಡಿಗ್ರಿಯಲ್ಲೂ ಕೂಡ ಕ್ಯಾಮ್ರಾ ನಿಂತು ಕವರ್ ಮಾಡುತ್ತಲ್ವ. ಯಾರು ಏನೇ ಟೀಕಿಸಬಹುದು. ಆದ್ರೆ ಇವತ್ತು ಮಾಸ್ ಮೀಡಿಯಾ ಯುಗದಲ್ಲಿ ಇಡೀ ಇಷ್ಟು ನೂರಾರು ಕೋಟಿ ಇರುವಂತಹ ದೇಶದಲ್ಲಿ, ಇಷ್ಟು ದೊಡ್ಡ ಪಾಪ್ಯುಲೇಷನ್ ಇರೋ ದೇಶದಲ್ಲಿ ಇಂಥದ್ದೊಂದು ಬದಲಾವಣೆಯನ್ನ ಬೇರೆ ಯಾವ ದಾರಿಯಿಂದಲೂ ತರೋಕ್ ಸಾಧ್ಯವೇ ಇಲ್ವಲ್ಲ. Modi ಏನ್ ಆಚರಣೆ ಮಾಡ್ತಾರೆ ಅಂತ ಅವ್ರ ಮನೆ ಹೊರಗಡೆ ಹೋಗಿ ನೋಡೋಕ್ಕಾಗಲ್ಲ ನಾವು. ಈ ರೀತಿಯಲ್ಲಾದ್ರೂ ದೊಡ್ಡ ಬದಲಾವಣೆಗೆ Modi ಅವಧಿಯಲ್ಲಿ ಸಾಧ್ಯವಾಗಿದೆ. ಹಿಂದೂ ಧರ್ಮದ ಆಚರಣೆ ಅತ್ಯಂತ ಶ್ರೇಷ್ಠ ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಳ್ಳೋ ಮಟ್ಟಿಗೆ ಅಭಿವೃದ್ಧಿ, ಇನ್ಫ್ರಾಸ್ಟ್ರಕ್ಚರು ಮತ್ತೊಂದು ಇದೆಲ್ಲದರ ಜೊತೆಗೆ ದೇಶದ ಪ್ರಧಾನಿಯಾಗಿರೋ Modi ಧರ್ಮದ ರೂವಾರಿಯೂ ಆಗಿ ನನ್ನ ಧರ್ಮದ ಆಚರಣೆಯನ್ನ ನಾನು ಹೆಮ್ಮೆಯಿಂದ ಮಾಡ್ತೀನಿ, ತಪ್ಪೇನಿದೆ ಅನ್ನುವ ಸಂದೇಶವನ್ನ ಅವಕಾಶ ಸಿಕ್ಕಾಗೆಲ್ಲ ಕಾಲ ಕಾಲಕ್ಕೂ RSS ಅನ್ನ ಮೀರಿಸೋ ರೀತಿಯಲ್ಲಿ ಕೊಟ್ಕೊಂಡು ಬಂದ್ರಲ್ವಾ. ಅದಿವತ್ತು ಯುವ ಜನತೆಯನ್ನ ಯಾವ ರೀತಿ ಎಚ್ಚರಿಸಿದೆ, ಆಕರ್ಷಿಸಿದೆ ನೋಡಿ. ಇವತ್ತು ಗಂಗಾರತಿಯಲ್ಲಿ ಯುವ ಜನತೆ, ಯೂತ್ ಅವ್ರ ಫ್ಯಾಮಿಲಿ ಸಮೇತ ಪಾಲ್ಗೊಳ್ಳೋದನ್ನು ನೋಡ್ತಾ ಇದ್ದೀವಿ. Shivaratri ಸದ್ಗುರು ಕಾರ್ಯಕ್ರಮವನ್ನು ನೀವೆಲ್ಲ ಲೈವ್ ನೋಡಿರ್ತೀರಿ. ಅಲ್ಲಿ ಯಾವ ರೀತಿ ಮೈ ಮರೆತು ಕುಣಿದಿದ್ದಾರೆ ಯುವಕರು, ಯುವತಿಯರು ಅನ್ನೋದನ್ನು ನೋಡಿದ್ದೀವಿ. ಸೊ ಈ ಧರ್ಮ ಅತಿಯಾಗಿ ಅಮಲೇರಿದ್ರೆ ಅದು ಕಷ್ಟ, ಆದ್ರೆ ಧರ್ಮದಲ್ಲಿ ಒಂದು ಒಳ್ಳೆ ಆಕರ್ಷಣೆ ಇದೆ ಅನ್ನೋದನ್ನ ಯುವಕರು ಆ ಸೆಳೆತಕ್ಕೊಳಗಾಗಿದ್ದಾರೆ ಅನ್ನೋದು ದೇಶವ್ಯಾಪಿ ಎಲ್ಲ ಕಡೆ ಕಾಣಿಸ್ತಾ ಇದೆ. ರಾಮ ಮಂದಿರಕ್ಕೆ ಹರಿದು ಬರ್ತಿರುವಂತಹ ಜನ, ಅದರಲ್ಲೂ ಯುವ ಜನ, Mahakumbh ದಲ್ಲಿ ಮುಳುಗೆದ್ದಂತಹ ಯುವ ಜನತೆ ಸೋಷಿಯಲ್ ಮೀಡಿಯಾದಲ್ಲಿ Mahakumbh ದ ಬಗ್ಗೆ ಯಾಕೆ ಇಷ್ಟು ಪ್ರಚಾರ, ಇಷ್ಟು ವಿಡಿಯೋಸು, ಇಷ್ಟೆಲ್ಲ ಮಾತುಕತೆ ಆಯ್ತು ಹೇಳಿ? ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ತುಂಬ ತುಳುಕ್ತಾ ಇರೋದು ಯುವಕರೇ ಅಲ್ವಾ? ಹಾಗಾಗಿ ಅವ್ರಿಗಿರೋ ಆಕರ್ಷಣೆ, ಆಸಕ್ತಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ Mahakumbh ಇಷ್ಟು ಗಮನ ಸೆಳೆಯುವಂತೆ ಮಾಡ್ತು. ಸೊ ಇಡೀ ದೇಶದಲ್ಲಿ ಇವತ್ತು ಯುವ ಜನತೆ ನಮ್ಮ ಧರ್ಮದ ಕಡೆಗೆ ಆಕರ್ಷಿತವಾಗಿದೆ ಮತ್ತು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದೆ ಅನ್ನೋದಕ್ಕಂತೂ ಈ ಕಾರ್ಯಕ್ರಮ Mahakumbh ದ ಅತ್ಯಂತ ಯಶಸ್ವಿಯಾಗಿರುವ ಕ್ಷಣಗಳು ಸಾಕ್ಷಿಯಾದವು. ಅಷ್ಟು ಮಾತ್ರ ಅಲ್ಲ ನೋಡಿ, Modi ಕಾಲದಲ್ಲಿ ಏನು ಬದಲಾವಣೆ ಆಯ್ತು ಅಂದ್ರೆ, ಯಾರು ಹಿಂದೂ ಸಂಸ್ಕೃತಿಯನ್ನ ಆಚರಣೆಯನ್ನ ಓಪನ್ ಆಗಿ ವಿರೋಧಿಸ್ಕೊಂಡು ರಾಜಕಾರಣ ಮಾಡ್ತಿದ್ರೋ ಅವರು ಕೂಡ ಕೇಸರಿ ಶಾಲ್ ಹಾಕೊಂಡಾಯ್ತು. ಹಾಗೆ ಸಾಫ್ಟ್ Hindutva ಅಂತ ರಾಹುಲ್ ಗಾಂಧಿಯವರಾಗ್ಲಿ, ಬೇರೆ ಬೇರೆ ಪಕ್ಷದ ನಾಯಕರಾಗ್ಲಿ ದೇವಸ್ಥಾನಕ್ಕೆ ಹೋಗಿ ಅವರು ಕ್ಯಾಮ್ರಾ ಹಿಡ್ಕೊಂಡು ಹೋಗೋಂಗಾಯ್ತು, ಅವರು ತೋರಿಸ್ಬೇಕಾಯ್ತು ಅನಿವಾರ್ಯವಾಗಿ. ಆದ್ರೂ ಕೆಲವೊಮ್ಮೆ ಇದು ಯಾಕೋ ವರ್ಕೌಟ್ ಆಗಲ್ಲ, ಅದು ಇಲ್ಲ ಇದು ಇಲ್ಲ ಆಗತ್ತೆ ಅಂತ ಕೊನೆಗೆ ಆ, ಪ್ರಯತ್ನ ಮಾಡಿ ಕೈ ಚೆಲ್ಲದವರು ಇದ್ದಾರೆ. ಕಾಂಗ್ರೆಸ್ನ ಒಳಗಿರುವ ಹಲವರು Hindutva ದ ಬಗ್ಗೆ ಒಲವಿದ್ರೂ ಕೂಡ ಅದನ್ನು ಓಪನ್ ಆಗಿ ಹೇಳ್ಕೊಳ್ಳೋಕಾಗದ ಪರಿಸ್ಥಿತಿ ಇತ್ತಲ್ಲ, ಇವತ್ತು ಅವ್ರು ಹೇಳ್ಕೊಳ್ತಿದ್ದಾರೆ ನೇರವಾಗಿ. ನೋಡಿ, ಅಭಿಷೇಕ್ ಮನು ಸಿಂಘ್ವಿ ಅವರು ಜೈ ಶ್ರೀರಾಮ್ ಘೋಷಣೆಯನ್ನ ಮೊಳಗಿಸಿ Mahakumbh ದಲ್ಲಿ ಮಿಂದೆದ್ದು ಬಂದ್ರು. ಅಲ್ಲಿ ಹಿಮಾಚಲ ಪ್ರದೇಶ ಮುಖ್ಯಮಂತ್ರಿ ಇರಬಹುದು, ಕರ್ನಾಟಕ ಉಪಮುಖ್ಯಮಂತ್ರಿ ಇರಬಹುದು, Mahakumbh ದಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆ ಇದೆ ಅಂತ dkshivakumar ಅವರು ಹಾಡಿ ಹೊಗಳಿದ್ರು. ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆದ ಸ್ಟೋರಿನಿ ಆಲ್ರೆಡಿ ನಾವು ಮಾಡಿದ್ದೀವಿ. Mahakumbh ವನ್ನ ಬಣ್ಣಿಸಿದ dkshivakumar ಅವರು ಯೋಗಿ ವ್ಯವಸ್ಥೆಗೆ ಬಹುಪರಾಕ್ ಹೇಳಿದ್ದಾರೆ. ಕಾಲ್ ತುಳಿತ, ರೈಲ್ವೆ ಅವಘಡ ಅದೆಲ್ಲ ತಪ್ಪು ಹುಡ್ಕೋಕ್ ಹೋಗಲ್ಲ, ಇಷ್ಟು ದೊಡ್ಡ ಕಾರ್ಯಕ್ರಮ ಸಣ್ಣ ವಿಷಯ ಅಲ್ಲ, ಅದು ಸಣ್ಣ ಮಾತು ಅಲ್ವೇ ಅಲ್ಲ, ಇದೆಲ್ಲ ದೊಡ್ಡ ವಿಚಾರ ಅಲ್ಲ ಆಗಿದ್ದು ಅನ್ನೋ ರೀತಿಯಲ್ಲಿ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಯಾವ ಕುಂಭಮೇಳವನ್ನು ವಾಚಾಮಗೋಚರವಾಗಿ ತರಾಟೆಗೆ ತಗೊಂಡಿದ್ದಾರೋ ರಾಹುಲ್ ಗಾಂಧಿ ಅವರು, ಆ ಕುಂಭಮೇಳದ ವ್ಯವಸ್ಥೆಯನ್ನ dkshivakumar ಅವರು ಬಣ್ಣಿಸಿದ್ದಾರೆ. ರಾಹುಲ್ ಗಾಂಧಿ ಅವರು ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ, ವಿ ಐ ಪಿ ಕಲ್ಚರು, ಅರೆಬೆಂದ ವ್ಯವಸ್ಥೆ ಅಂತೆಲ್ಲ ಅಟ್ಯಾಕ್ ಮಾಡಿದ್ದಾರೆ. ಕಾಂಗ್ರೆಸ್ಸಿಗರು ಬಹಳಷ್ಟು ಜನ ಅಟ್ಯಾಕ್ ಮಾಡಿದ್ದಾರೆ. ಖರ್ಗೆ ಅವರು ಮುಳುಗಿದ್ರೆ ಬಡತನ ಹೋಗುತ್ತಾ ಅಂತಾರೆ. ರಾಹುಲ್ ಗಾಂಧಿ ಅವರು ಒಂದು ಸಲ ಆ ಕಡೆ ತಲೆನೂ ಹಾಕ್ಲಿಲ್ವಲ್ಲ, ಹಿಂದೂಗಳ ಆಚರಣೆ ಬಗ್ಗೆ ಇಷ್ಟು ಗೌರವ ಇಲ್ವಾ, ಅವರನ್ನ ವೋಟರ್ಸ್ ಎಲ್ಲ ಬಹಿಷ್ಕರಿಸಿ ಅಂತ BJP ಅವರು ಕರೆ ಕೊಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಅಸ್ತ್ರವಾಗಿದೆ Mahakumbh ದ ಕಡೆಗೆ. ಯಾಕಪ್ಪ ಇವ್ರಿಗಿಷ್ಟು ದ್ವೇಷ, ಹುಟ್ಟು ದ್ವೇಷ ಅನ್ನೋ ರೀತಿಯಲ್ಲಿ ಚರ್ಚೆಗಳಾಗ್ತಿರೋ ಹೊತ್ತಲ್ಲಿ dkshivakumar ಅವರು ಹಾಡು ಹೊಗಳುತ್ತಿದ್ದಾರೆ, ಬಣ್ಣಿಸ್ತಿದ್ದಾರೆ, Mahakumbh ಅಚ್ಚುಕಟ್ಟಾಗಿ ನಡೀತು ಅಂತಿದ್ದಾರೆ. ಸೊ ಕಾಂಗ್ರೆಸ್ನ ಒಳಗಿರೋರು ಕೂಡ Hindutva ಜಾಗೃತ ಮಾಡಿಕೊಂಡು ಒಂದ್ ರೀತಿಯಲ್ಲಿ ವರಸೆ ಬದಲಾಗಿದೆ ಅಂತಾರಲ್ಲ, ಬಹಳಷ್ಟು ಜನ ಓಪನ್ ಆಗಿ ಅದನ್ನ ತೋರ್ಪಡಿಸ್ಕೊಳ್ಳೋದಕ್ಕೆ ಹಿಂಜರಿತಿಲ್ಲ. ಅನಿವಾರ್ಯವಾಗಿದೆ ರಾಜಕೀಯ ಅಸ್ತಿತ್ವಕ್ಕೆ ಕೆಲವು ಕಡೆಗಳಲ್ಲಂತೂ. ಮತ್ತು ಕೆಲವರು ನಮ್ಮ ಇಷ್ಟ, ನಮ್ಮ ಆಚರಣೆ, ನಮ್ಮ ಧರ್ಮ ಅನ್ನೋ ಮಟ್ಟಿಗೆ ಕಾಂಗ್ರೆಸ್ನವರು ಮಾತಾಡೋಕ್ ಶುರು ಮಾಡ್ಬಿಟ್ಟಿದ್ದಾರೆ. ಎಲ್ಲ ಬಿಟ್ಟಾಕಿ Siddaramaiah ನವರು ನನ್ನ ಹೆಸರಲ್ಲೂ ರಾಮ ಇದ್ದಾನೆ ಅಂತ ಹೇಳೋಕ್ ಶುರು ಮಾಡಿದ್ ಯಾವ ಅವಧಿಯಲ್ಲಿ? ಮುಂಚೆ ಎಲ್ಲ Siddaramaiah ನವ್ರ ಶೇಡ್ ಹೇಗಿತ್ತು? Siddaramaiah ನವರು ಒಬ್ರು ನಾಸ್ತಿಕರಪ್ಪ ಅನ್ನೋ ತರನೇ ಇದ್ದಿದ್ದು. ಆದ್ರೆ ಅವರು ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಾರೆ, ಟೆಂಪಲ್ಗೆ ಹೋಗ್ತಾರೆ, ಪೂಜೆ ಮಾಡಿಸ್ತಾರೆ, ಕುಂಕುಮ ಇಟ್ಕೊಳ್ತಾರೆ, ಹಾಗೆ ನಂಬಿಕೆ ಇದೆ ಅನ್ನೋದು ಹೊರಗಡೆ ಚರ್ಚೆಯಾಗೋಕ್ ಶುರುವಾಗಿದ್ದು ಯಾವ ಅವಧಿಯಲ್ಲಿ? ಇದೇ Modi ಅವಧಿಯಲ್ಲಲ್ವಾ? ಮೊನ್ನೆ ಅಷ್ಟೇ Mahakumbh ದಲ್ಲಿ ಭಾಗಿಯಾಗಿ ಮಿಂದೆದ್ದು ಬಂದ Modi ಯನ್ನ ಅಲ್ಲೆಲ್ಲ ಸಾಧು ಸಂತರು ಬಣ್ಣಿಸಿದ್ದು ಹಿಂದೂ ಧರ್ಮದ ರೂವಾರಿ, ಅತ್ಯಂತ ಶ್ರೇಷ್ಠವಾದ ಸಂದೇಶವನ್ನು ಸಾರೋದಕ್ಕೆ ಹೊರಟಿದ್ದಾರೆ Modi ಅಂತ. Modi Mahakumbh ಟೀಕಿಸಿದವ್ರಿಗೆ ತೀವ್ರ ವಾಗ್ದಾಳಿ ನಡೆಸಿದ್ರು ಅವ್ರ ವಿರುದ್ಧ ತೀಕ್ಷ್ಣವಾಗಿ. ಏನಂತ, ಯಾರು Mahakumbh ವನ್ನು ಟೀಕಿಸ್ತಾರೆ ಅಂದ್ರೆ ಮತ್ತೊಬ್ಬರಿಗೆ ಗುಲಾಮ ಸಂಸ್ಕೃತಿಯೊಂದಿಗೆ ವಿದೇಶದ ಜೊತೆಗೆ ನಿಂತುಕೊಂಡು ನಮ್ಮ ದೇಶದ ಸಂಸ್ಕೃತಿ ಆಚರಣೆ ಬಗ್ಗೆ ಅರಿಯದೆ ವಿರೋಧಿಸ್ತಾರಲ್ಲ ಅಂಥವ್ರು ಮಾತ್ರ, ಆ ಗುಲಾಮರು ಮಾತ್ರ ಟೀಕಿಸೋಕ್ ಸಾಧ್ಯ ಅಂತ ಮುಗಿಬಿದ್ರು. ಸೊ Hindutva ದ ಬಗ್ಗೆ ದೇಶವ್ಯಾಪಿ ಒಂದು ಜಾಗೃತಿ ಸಂಚಲನವನ್ನ ಸೃಷ್ಟಿಸಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಬಹಳಷ್ಟು ಜನ ಕಾಂಗ್ರೆಸ್ಸಿಗರು ಅಥವಾ ಬೇರೆ ಬೇರೆ ಪಕ್ಷದ ರಾಜಕಾರಣಿಗಳು ಈಗ ಅನಿವಾರ್ಯವಾಗಿ Hindutva ವನ್ನು ಅಪ್ಪಿಕೊಳ್ತಿದ್ದಾರೆ, ಒಪ್ಪಿಕೊಳ್ತಿದ್ದಾರೆ, ಪ್ರದರ್ಶಿಸೋದಿಕ್ಕೂ ಶುರು ಮಾಡಿದ್ದಾರೆ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ವಿಚಾರ. ಇಂಥದ್ದೊಂದು ಒಳ್ಳೆ ಟ್ರೆಂಡ್ ಭಾರತದಲ್ಲಿ ಶುರುವಾಗಿದೆ ಅನ್ನೋದು ಬಹಳ ಬಹಳ ಒಳ್ಳೆ ವಿಚಾರ, ಒಳ್ಳೆ ಬೆಳವಣಿಗೆ. Mahakumbh ದ ಉದಾಹರಣೆಯನ್ನೇ ತಗೊಂಡ್ರೆ ಲಕ್ಷ ಲಕ್ಷಗಟ್ಟಲೆ ಉದ್ಯೋಗ ಸೃಷ್ಟಿಯಾಯಿತು. ಎರಡು ತಿಂಗಳಲ್ಲಿ, ಒಂದೂವರೆ ಎರಡು ತಿಂಗಳಲ್ಲಿ ಇಡೀ ವರ್ಷ ಆಗೋಕ್ಕಿಂತ ಜಾಸ್ತಿ ವ್ಯಾಪಾರ ಆಗಿದೆ ಅನ್ನೋದನ್ನ ಅಲ್ಲಿನ ಅಂಗಡಿಯವರು ಹೇಳ್ತಾ ಇದ್ದಾರೆ ಓಪನ್ ಆಗಿ. ಏನಾಯ್ತು ಈ ಎರಡು ತಿಂಗಳಲ್ಲಿ, ನಮ್ಮ ಬದುಕು ಯಾವ ರೀತಿ ಬದಲಾಯ್ತು ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಳ್ತಾ ಇದ್ದಾರೆ. ಸೊ ಟೆಂಪಲ್ ಟೂರಿಸಂಗೆ ಭಾರತದಲ್ಲಿರುವಂಥ ಅವಕಾಶಗಳನ್ನು ತೋರಿಸ್ತಾ ಇದೆ. ಮತ್ತೊಂದು ಕಡೆ ನಮ್ಮ ಧರ್ಮದ ಆಚರಣೆ ಯಾವತ್ತಿಗೂ ಕೂಡ ನಷ್ಟವನ್ನ ತರಲ್ಲ, ಅದ್ರ ಏನ್ ಹಾಕ್ತೀವಲ್ಲ ಅದು ಅಕ್ಷಯವಾಗತ್ತೆ ಅನ್ನೋದು ಅಂಕಿ ಅಂಶಗಳಲ್ಲೇ ಈಗ ಬಿಂಬಿತವಾಗ್ತಾ ಇದೆ. ಟೀಕಿಸಿದವರಿಗೆ ಚಾಟಿ ಏಟಾಗಿದೆ Mahakumbh ದ ಆಚರಣೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.